ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ.
ಹಾಗೆ ಮತ್ತು ಮಾಲೆ ಹಾಕ್ಕೊಳ್ಬೇಕಂದ್ರೆ ಮನೆಯಲ್ಲಿ ಅಪ್ಪಣೆ ತೆಗೆದುಕೊಂಡು ಬರಬೇಕು.
ಹಾಂ ಹಾಂ. ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ ರೀ ದೇವರು, ನಮ್ಮ ಪ್ರತಿ ವರ್ಷ ಕೂಡ ಇಲ್ಲಿ ಅಯ್ಯಪ್ಪನ ಜಾತ್ರೆ ಆಗೈತ್ರಿ. ಇವತ್ತು ಬಂದ್ಬಿಟ್ಟು ಈ ವರ್ಷ ಅಂದ್ರೆ ಫುಲ್ ವಿಶೇಷತೆ ಐತ್ರಿ. ಯಾಕಂತ ಕೇಳ್ಬೋದು ದೇವರು, ಅಯ್ಯಪ್ಪನ ಜಾತ್ರೆ ಮಾಡಕತ್ತ ನಮ್ಮ ಊರಾಗ್ರಿ ಇವತ್ತು 18ನೇ ವರ್ಷದ್ರಿ. ಫುಲ್ ಸಡಗರದಿಂದ ಮಾಡತ್ತಾರೋ ದೇವರು. ಯಾವ ರೀತಿ ಮಾಡತ್ತಾರೋ ನಿಮ್ಗೆಲ್ಲ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡ್ರಿ, ಸ್ಕಿಪ್ ಮಾಡಕ್ ಹೋಗ್ಬ್ಯಾಡ್ರಿ ದೇವರು. ಆ ಹೆಣ್ಮಕ್ಳ ಕುಂಬ ತಗೊಂಡು ಹೋಗೋದಾಗಿರ್ಬೋದು, ಊರು ತುಂಬ ಸಡಗರದಿಂದ ಆಚರಣೆ ಮಾಡತ್ತು ದೇವರು. ಈ ವರ್ಷ ಫುಲ್ ಗಿಚ್ ಗಿಲ್ಗಿಲಿ ಹಂಗ ಅಯ್ಯಪ್ಪ ಸ್ವಾಮಿ ಜಾತ್ರೆ ಫುಲ್ ಸಡಗರದಿಂದ ಮಾಡತ್ತು. ಫುಲ್ ನೋಡ್ರಿ, ಹುಡುಗರು ಅಂದ್ರೆ ಫುಲ್ ಜೋಶ್ ಹೋಗದಾರ್ರಿ. ಹಾಗಿದ್ರೆ ಬರ್ರಿ ದೇವರು, ನಿಮ್ಗೊಟ್ಟ ತೋರ್ಸ್ಕೊಂಡ್ ಬರ್ತಾನೆ. ಈ ವಿಡಿಯೋನ ಕೊನೆ ತನಕ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ ದೇವರು. ಈಗ ಏನು ನೋಡತ್ತಿರಲ್ಲ, ಈ ರಥ ತಗೊಂಡ ಊರು ತುಂಬ ಮೆರವಣಿಗೆ ಐತ್ರಿ ಅಯ್ಯಪ್ಪ ಸ್ವಾಮಿ ಇದ್ರಿ. ನೋಡ್ರಿ ಇಲ್ಲೆಲ್ಲ ಫುಲ್ ಹುಡುಗರು ಕೂಗ್ ಹೊಡ್ರಿ ದೇವರು. ಇದ ವರ್ಷ ಫಸ್ಟ್ ಟೈಮ್ ಇದ ಹುಡುಗ ಅಯ್ಯಪ್ಪ ಸ್ವಾಮಿ ಮಲೆ ಹಾಕೈತ್ರಿ ನೋಡ್ರಿ. ಹಾಯ್ ಮಾಡು ತೋರ್ಸ್ರಿ ನೋಡ್ರಿ ದೇವರು. ನಮ್ಮ ಊರಾಗ ಬಂದ್ಬಿಟ್ಟು ಈ ವರ್ಷ ರೀ 40 ಸ್ವಾಮಿಗಳ ಮಾಲೆ ಹಾಕಿದಾರೆ ಇವ್ರ ನೋಡ್ರಿ ಎಲ್ಲಾರು ನೋಡ್ರಿ. ಇದ ರಥದ ಈ ರಥ ತಗೊಂಡ ಊರ ಸುತ್ತ ಮೆರವಣಿಗೆ ಮಾಡೋದೈತ್ರಿ ನೋಡ್ರಿ ಇಲ್ಲಿ. ದೇವರು ಇಲ್ಲಿ ಬಂದ್ಬಿಟ್ಟು ನಮ್ಮ ಅಯ್ಯಪ್ಪ ಸ್ವಾಮಿಗಿರಿ ಪ್ರತಿ ವರ್ಷ ಕೂಡ ಇಲ್ಲಿ ಅನ್ನದ ವ್ಯವಸ್ಥೆ, ದಾಸೋಹದ ವ್ಯವಸ್ಥೆ ಕೂಡ ಇರ್ತೈತ್ರಿ. ಇಲ್ಲಿ ನೋಡ್ಬೋದ್ರಿ ದೇವರು, ಪ್ರತಿ ವರ್ಷ ಅವರು ಕ್ವಿಂಟಲ್ ಗಂಟ್ಲೆ ಈಗ ಶಾವಿಗೆ ಪೈಸಾ ಅನ್ನೋರೆ ಇದನ್ರಿ ಎಲ್ಲ ಅಡಿಗೆ ಸಿದ್ಧತೆ ನಡ್ದೈತ್ರಿ. ನೋಡ್ಬರ್ರಿ ದೇವ್ರು, ನೋಡ್ರಿ ದೇವ್ರು ಇಲ್ಲಿ ಫುಲ್ ಅಡಿಗೆ ಸಿದ್ಧೈತ್ರಿ. ಪ್ರತಿ ವರ್ಷ ಕೂಡ ಅಯ್ಯಪ್ಪನ ಜಾತ್ರೆ ಟೈಮ್ದಾಗ ಅಂದ್ರೆ ರೀ ಇಲ್ಲಿ ದಾಸೋಹನ ವ್ಯವಸ್ಥೆ ಕೂಡ ಫುಲ್ ಹಮ್ಮಿಕೊಂಡಿರ್ತಾರ್ರಿ. ಇವ್ರು ನೋಡ್ರಿ, ಇವ್ರು ಬಂದ್ಬಿಟ್ಟು ನಮ್ಮ ಅಡಿಗೆ ಭಟ್ರೆ. ಬರ್ರಿ ಅವ್ರ ಬಾಯಲ್ಲಿ ನಾಟ ಕೇಳೋಣ. ಪ್ರತಿ ವರ್ಷ ಇವ್ರ ಅಡಿಗೆ ಸಿದ್ಧತೆ ಎಲ್ಲ ಮಾಡವ್ರೆ. ಬರ್ಲಾಗಿದ್ರೆ ಅವ್ರ ಬಾಯಲ್ಲಿ ನಾಟ ಕೇಳ್ಕೊಂಡ್ ಬರ್ನು.
ಪ್ರತಿ ವರ್ಷ ಅಯ್ಯಪ್ಪನ ಜಾತ್ರೆದಾಗ 3 ಕ್ವಿಂಟಲ್ ಸಂಗಿ ಪಾಯಸ, 10 ಕ್ವಿಂಟಲ್ ಅಕ್ಕಿ, 3 ಬೊಗಣಿ ಸಾರ, 2 ಬೊಗಣಿ ಅನ್ನ, ಇದು ಕಾಯಿಪಲ್ಲೆ ಇಟ್ಟು ಕಬ್ಸತ್ರಿ ಪ್ರತಿ ವರ್ಷ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
ಈ ಹಾಂ ಪ್ರತಿ ವರ್ಷ ಕಬ್ಸತ್ರಿ.
ಪ್ರತಿ ವರ್ಷ ಆಟ ಕಪ್ಪಿಸ್ತೀರಿ ಏನ? ಹಾಂ ರೀ.
14 ವರ್ಷ ಚಾಲೂ ಐತ್ರಿ ಈ ಸಲ. ಹಾಂ, 18 ವರ್ಷ, 18 ವರ್ಷ ರೀ.
ಇದು 18ನೇ ವರ್ಷ ರೀ, 18ನೇ ವರ್ಷ. ಹಾಂ ರೀ. ಅಡಿಗೆ ಭಟ್ರು ನೋಡ್ರಿ ಇವ್ರಿ.
ಹಾಂ, ಅಡಿಗೆ ಭಟ್ರು ತುಕಾಪ.
ಅದೇ ರೀತಿ ಬಂದ್ಬಿಟ್ಟು ಇವ್ರಿ ತುಕಾರಾಮ್ ಸ್ವಾಮಿಗಳ್ರಿ.
ಹಾಂ,
ಸ್ವಾಮಿಗಳು ಹೇಳಲ್ಲ, ನೀವಟ್ ಮಾತಾಡ್ರಲ್ಲ ಏನಾರ.
ಅವ್ರು ಮಾತಾಡಕ್ ಬರ್ತಲ್ರಿ, ನೀವು ಮಾತಾಡ್ರಿ.
ನಮ್ಮ ಮಹಾರಾಜ್ ರೀ, ತುಕಾಪ್ ಮಹಾರಾಜ್ ರೀ, ಮತ್ತು ನಮ್ಮ ಹನುಮಂತ ರೀ, ದೊಡ್ಡಪ್ಪ ಕುರಿ ರೀ, ಮತ್ತು ಇವ ಬಸಪ್ಪ ರೀ, ಅರಮಾಯಿ.
ಹಾಂ ರೀ. ಹಾಂ ರೀ. ಹಾಂ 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 ರೀ. ಪ್ರತಿ ವರ್ಷ ಕೂಡ ನೀವು ಮಾಡ್ತಾರಲ್ಲ ಇಲ್ಲಿ ಅಡಿಗೆ ಸಿದ್ಧತೆ ರೀ?
ಮತ್ತು ಪ್ರತಿಯೊಂದು ನಾವು 18 ವರ್ಷ ಎಲ್ಲ ನಾವು ಮಾಡ್ತೀವಿ ರೀ.
ಹಾಂ ರೀ.
ಹಾಂ ರೀ.
18 ವರ್ಷ ಆತ್ರಿ ನೋಡ್ರಿ. ಅಯ್ಯಪ್ಪ ಸ್ವಾಮಿ ಜಾತ್ರೆ ದಾಸೋಹ ದೇವಸ್ಥಾನ ಬಂದ್ಬಿಟ್ಟು ರೀ 18 ವರ್ಷ ಆತ್ರಿ. ಇವರ ಮಾಡ್ತಾರ್ರಿ. ಇವ್ರ ನೋಡ್ರಿ ಅಡಿಗೆ ಭಟ್ರಿ. ಇದೆಲ್ಲ ಕಮಿಟಿ ಐತ್ರಿ ಅವ್ರದ್ದು. ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ಸಿದ್ಧತೆ ಮಾಡತ್ತಾರ್ರಿ. ಇಲ್ಲಿ ನೋಡ್ರಿ ದೇವ್ರು ನೋಡ್ಬೋದ್ರಿ. ಇಲ್ಲಿ ಹೆಣ್ಮಕ್ಳು ಕುಂಭ ಪಾದಯಾತ್ರೆ, ಕುಂಭ ಹೊತ್ಕೊಂಡ್ರೆ ಪಾದಯಾತ್ರೆ ಮಾಡೋದು ನೋಡ್ರಿ. ಪಾದಯಾತ್ರೆ ಇವ್ರ ಕ್ಯಾಮ್ರಾಮನ್ ನೋಡ್ರಿ. ರಥದ ಮೆರವಣಿಗೆ, ಅಯ್ಯಪ್ಪನ ರಥ ನೋಡ್ರಿ. ಅಯ್ಯಪ್ಪ ರಥದ ಮೆರವಣಿಗೆ. ಅವರು ಪ್ರತಿ ವರ್ಷವೂ ಕೂಡ ನಮ್ಮ ಊರಾಗ ರೀ ಅಯ್ಯಪ್ಪ ಸ್ವಾಮಿ ಜಾತ್ರೆ ಫುಲ್ ಈಗ ಏನು ನೋಡೈತಿರ್ಲಿ ಇಟ್ಟು ವಿಜೃಂಭಣೆ ಪ್ರತಿ ವರ್ಷ ಸಡಗರ ಮಾಡ್ತಾರೆ. ಅದೇ ರೀತಿ ಬಂದ್ಬಿಟ್ಟು ದೇವರು ನಮ್ಮ ಊರಾಗ ಒಬ್ಬರು 19 ವರ್ಷ ಆತ್ರಿ ಮಾಲಿ ಹಾಕಾಕತ್ರ. ಅವ್ರನ್ನೂ ಸ್ವಾಮಿಗಳನ್ನ ನಿಮ್ಗೆ ತೋರಿಸ್ತೇನ್ರಿ. ಪ್ರತಿ ವರ್ಷ ಕೂಡ ರೀ ಇಟ್ಟು ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ ದೇವರು.
ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ.
ಸ್ವಾಮಿ ಶರಣಯ್ಯಪ್ಪ. ನಾವು ಗುರ್ಲಾಪುರದವರು. ನಮ್ಮ ಗುರುಗಳು ಶಂಕರ್ ಹುಡೇದ ಗುರುಸ್ವಾಮಿಗಳಂತ.
ಹ್ಞೂ ಸ್ವಾಮಿಗಳು.
ಅವರು ಈಗಾಗಲೇ ಒಂದು 35-36 ವರ್ಷ ಮಾಲೆ ಹಾಕ್ತಾ ಇದ್ದಾರೆ.
ಹ್ಞೂ ರೀ.
ಅಯ್ಯಪ್ಪ ಸ್ವಾಮಿ ಬಗ್ಗೆ ಹೇಳಬೇಕಂದ್ರೆ, ಅಯ್ಯಪ್ಪ ಸ್ವಾಮಿ ಅಂದರೆ ಹರಿಹರರಿಂದ ಜನಿಸಿದವನು.
ಹಾಂ ರೀ. ಹ್ಞೂ ರೀ.
ಹೀಗಾಗಿ ಹೆಣ್ಣು ಮಕ್ಕಳ ಸಂಪರ್ಕದಿಂದ ದೂರನೇ ಇರಬೇಕು.
ಹ್ಞೂ ರೀ.
ಹಾಗೆ ಮತ್ತು ಮಾಲೆ ಹಾಕ್ಕೊಳ್ಬೇಕಂದ್ರೆ ಮನೆಯಲ್ಲಿ ಅಪ್ಪಣೆ ತೆಗೆದುಕೊಂಡು ಬರಬೇಕು.
ಹಾಂ ರೀ. ಹ್ಞೂ ರೀ.
ಮತ್ತು ಮಾಲೆ ಹಾಕುವಾಗ ಆ ಸನ್ನಿಧಾನದ ಗುರುಸ್ವಾಮಿಗಳ ಆಜ್ಞೆ ಅಂತಲೇ ನಡ್ಕೊಳ್ಬೇಕು.
ಹ್ಞೂ ರೀ.
ಅವರು ಶಬರಿಮಲೆ ಬೆಟ್ಟ 18 ಮೆಟ್ಲು ಹತ್ತಲೇಬೇಕು. ಹಾಗೆಂದರೆ 48 ದಿನ ವ್ರತ ಮಾಡಲೇಬೇಕು.
ಹಾಂ ರೀ ಸ್ವಾಮಿಗಳು. ಹ್ಞೂ ರೀ.
48 ದಿನ ಆಗಲ ಕಡೆ ಪಕ್ಷ 41 ದಿನ ಆದರೂ ಮಾಡಲೇಬೇಕು.
ಹ್ಞೂ ರೀ ಸ್ವಾಮಿಗಳು.
41 ದಿನ ವ್ರತ ಮಾಡಿ ಗುರುಗಳ ಆಜ್ಞೆಯಂತೆ ಇರುಮುಡಿ ಕಟ್ಟಿ ಆ ಒಂದು ಸನ್ನಿಧಾನದಲ್ಲಿ ಇರುಮುಡಿ ಕಟ್ಟುತ್ತಾರೆ.
ಹ್ಞೂ ರೀ. ಹ್ಞೂ ಹ್ಞೂ ರೀ ಸ್ವಾಮಿಗಳು.
ಗುರುಸ್ವಾಮಿ ಇರುಮುಡಿ ಕಟ್ತಾರೆ. ಇರುಮುಡಿ ಹೊತ್ಕೊಂಡು ನಾವು ಶಬರಿಮಲೆ ಯಾತ್ರೆ ಮಾಡ್ಬೋದು.
ಹ್ಞೂ ರೀ.
ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಸನ್ನಿಧಾನದಲ್ಲಿ ಈ ರೀತಿ ಮಹಾಪೂಜೆಯನ್ನು ಮಾಡ್ತಾರೆ.
ಹ್ಞೂ ರೀ ಸ್ವಾಮಿ. ಹೆಂಗ್ರಿ ಈಗ ಸ್ವಾಮಿಗಳು ಈಗ ತಮ್ಮ ತಮ್ಮ ಊರಾಗ ರೀ ಮೊದಲು ಮಹಾಪೂಜೆ ಮಾಡ್ತಾರನ್ರಿ?
ಮಹಾಪೂಜೆ ಹೌದು, ಮಹಾಪೂಜೆ ಅಂದರೆ ನಾವು ಶಬರಿಮಲೆ ಮಾಡೋದಕ್ಕಿಂತ ಮುಂಚೆ ಅನ್ನದಾನ ಮಾಡಬೇಕು.
ಹಾಂ ಹಾಂ ರೀ. ಹಾಂ ರೀ. ಹ್ಞೂ ರೀ.
ಅನ್ನದಾನ ಮಾಡೋ ಉದ್ದೇಶನೇ ಇದು ಮಹಾಪೂಜೆ.
ಹ್ಞೂ ರೀ.
ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ಮಾಡಿ ಭಕ್ತರಿಗೆ ಅನ್ನದಾನ ಮಾಡಿ ನಾವು ಶಬರಿಮಲೆ ಯಾತ್ರೆ ಮಾಡಬೇಕು.
ಶಬರಿಮಲೆ ಆತ್ರಿ. ಸ್ವಾಮಿಗಳು ನಿಮ್ಮದು ಎಷ್ಟು ವರ್ಷ ಆತ ಆಮಲ್ರಿ ಇದು ಮಾಲೆ ಹಾಕ್ರಿ?
ನಾವು 2004ರಿಂದ ಹೋಗ್ತಾ ಇದ್ದೀವಿ.
4 ದಿನ ಹೋಗಾಯ್ತಿರಿ ಸ್ವಾಮಿಗಳು.
2004ರಿಂದ ಹೋಗ್ತಾ ಇದ್ದೀವಿ. 22-23 ವರ್ಷ ಆಗಿರ್ಬೋದು.
ಹಾಂ ರೀ ಸ್ವಾಮಿಗಳು.
ನಮಗಿಂತ ದೊಡ್ಡವರು ಗುರ್ಲಾಪುರದಲ್ಲಿ ಗುರುಸ್ವಾಮಿಗಳಿದ್ದಾರೆ.
ಹ್ಞೂ ರೀ ಸ್ವಾಮಿಗಳು.
ಗುರ್ಲಾಪುರ ಶಂಕರ ಗುರುಸ್ವಾಮಿಗಳಾಯಿತು, ಮತ್ತು ಬಸವ ಗುರುಸ್ವಾಮಿಗಳು, ಮಲ್ಲಪ್ಪ ಗುರುಸ್ವಾಮಿಗಳಾಯಿತು.
ಹಾಂ ರೀ. ಹಾಂ ರೀ. ಹ್ಞೂ ರೀ.
ಹೀಗೆ ಒಂದು 4-5 ಜನ ಗುರುಸ್ವಾಮಿಗಳು ನಮಗೆ ಮೇಗಿನವರಿದ್ದಾರೆ.
ಹ್ಞೂ ರೀ ಸ್ವಾಮಿಗಳು.
ಅವರ ಆಜ್ಞೆಯಂತೆ ನಾವು ಈಗ ಸುತ್ತಮುತ್ತ ಒಂದು 30ರಿಂದ 35 ಹಳ್ಳಿಯಲ್ಲಿ ಈ ರೀತಿ ಮಹಾಪೂಜೆ, ಅಗ್ನಿ ಪೂಜೆ ನಡೆಸಿಕೊಡ್ತಿರ್ತೀವಿ.
ಹ್ಞೂ ರೀ ಸ್ವಾಮಿಗಳು. ಈಗ ಎಲ್ಲ ಕಡೆ ಊರುಗಳಿಗೆ ಅಗ್ನಿ ಹಾಂ ರೀ.
ಎಲ್ಲ ಕಡೆ ಇದೆ. ಈ ಸುತ್ತಮುತ್ತ ಒಂದು 10 ಹಳ್ಳಿಯಲ್ಲಿ ಅಂದರೆ ನಮ್ಮಲ್ಲಿ ಗುರ್ಲಾಪುರದಲ್ಲಿ ಒಂದು ದೇವಸ್ಥಾನ ಇದೆ.
ಹ್ಞೂ ರೀ ಸ್ವಾಮಿಗಳು.
ಆ ಶಬರಿಮಲೆ, ಅದೇ ಶಬರಿಮಲೆ ಆಕಾರದಲ್ಲಿ ಒಂದು ಮಂದಿರ ಕಟ್ಟಿದ್ದೀವಿ.
ಮಂದಿ. ಹಾಂ ರೀ.
ಅಲ್ಲಿ ಹತ್ತಾರು ಹಳ್ಳಿಗಳಿಂದ ಸಹಾಯ ಮಾಡಿ ಅವರು ಎಲ್ಲರೂ ಮಂದಿರನ ಕಟ್ಟಿದ್ದಾರೆ.
ಹ್ಞೂ ರೀ ಸ್ವಾಮಿಗಳು.
ನಮ್ಮ ಗುರ್ಲಾಪುರದಲ್ಲಿಂದ ಏನ ಇಲ್ಲ ಅಂತ ಹೇಳ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಇದೆ ಅಂತ ಹೇಳೋಕ್ಕಾಗಲ್ಲ.
ಹಾಂ ಹಾಂ ರೀ ಸ್ವಾಮಿಗಳು.
ಎಲ್ಲರದು ಸಹಾಯ ಆಕಾರ ತಗೊಂಡೇ ಅದೊಂದು ಮಂದಿರ ಕಟ್ಟಿದ್ದೀವಿ.
ಹಾಂ ರೀ ಸ್ವಾಮಿಗಳು.
ಅಲ್ಲಿ ಒಂದು 30-40 ಹಳ್ಳಿ ಜನ ಬಂದು ನಿಲ್ತಾರೆ, ಮಾಲೆ ಹಾಕ್ತಾರೆ, ಸೇವೆ ಮಾಡ್ತಾರೆ.
ಹಾಂ ರೀ ಸ್ವಾಮಿಗಳು. ಹಾಂ ರೀ ಸ್ವಾಮಿಗಳು.
ಅದು ಅಯ್ಯಪ್ಪನ ಬಗ್ಗೆ ಬಹಳ ಗೌರವದಿಂದ ಇದ್ದಾರೆ.
ಹಾಂ ಸ್ವಾಮಿ. ಈಗ ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕುದಂದ್ರೆ ಇದು ಈಗ ಚಟ ಅದು ಏನು ಮಾಡಂಗಿಲ್ಲನ್ರಿ? ಚಟ ಆತ್ರಿ.
ಚಟ ಮಾಲೆ ಹಾಕಿದರೆ ಅವರು ಮಾಲೆ ಹಾಕೋಕ್ಕಿಂತ ಮುಂಚೆ ಹೇಗಾದರೂ ಇರಲಿ, ಮಾಲೆ ಹಾಕಿದರೆ ನಾವು ಒಂದು ಗಟ್ಟಿ ನಿರ್ಧಾರವನ್ನು ಮಾಡ್ಕೊಂಡು ಮಾಲೆ ಹಾಕಬೇಕು.
ಈಗ ಮನಿಗದು. ಹಾಂ ರೀ ಸ್ವಾಮಿ. ಹಾಂ ರೀ ಸ್ವಾಮಿಗಳು. ಮೊದಲ ಗಟ್ಟಿ ನಿರ್ಧಾರ ಮಾಡ್ಕೊಂಡ್ರೆ ಮಾಲೆ ಹಾಕ್.
ಮೊದಲೇ ನಿರ್ಧಾರ ಮಾಡಬೇಕು.
ಹ್ಞೂ ರೀ.
ನಾವು ಇದೇ ರೀತಿ ಇರ್ತೀವಿ, ನಮ್ಮ ಅಯ್ಯಪ್ಪ ಈ ರೀತಿ ಒಳ್ಳೇದು ಮಾಡಲೇಬೇಕು, ನಾವು ಆಟ ಒಳ್ಳೆ ರೀತಿ ವ್ರತ ಮಾಡಲೇಬೇಕು.
ಹ್ಞೂ ರೀ. ಹ್ಞೂ ಹಾಂ ರೀ ಸ್ವಾಮಿಗಳು.
ಮಾಲೆ ಹಾಕಿದ್ದಂಥ ದುಷ್ಟ ಚಟಗಳಿಂದ ದೂರ ಇರಬೇಕು.
ಹಾಂ ಸ್ವಾಮಿಗಳು.
ಅವರು ಪ್ರತಿಯೊಂದು ಅವರು ಎಲ್ಲ ಕಾರ್ಯದಲ್ಲಿ ತೊಡಗ್ಬೋದು.
ಹ್ಞೂ ಸ್ವಾಮಿಗಳು.
ಕೆಟ್ಟವಾದ ಕೆಲಸವನ್ನು ಬಿಟ್ಟು ಒಳ್ಳೆಯ ಕೆಲಸ ಏನು ಬೇಕಾದ್ರೂ ಮಾಡ್ಬೋದು.
ಹಾಂ ಸರ್.
ಅಯ್ಯಪ್ಪ ಅದಕ್ಕೇನು ಬೇಡ ಅಂತ ಹೇಳಿಲ್ಲ.
ಹಾಂ ಸ್ವಾಮಿಗಳು. ಈಗ ಹೊಸವಾಗಿ ಹಾಕ್ತಿರ್ತಲ್ಲ ಸ್ವಾಮಿಗಳು, ಅವ್ರಿಗೆ ಮೊದಲು ಏನು ಇದನ್ನ ಮಾಡ್ಬೇಕು ಆಮೇಲೆ ರೀ? ಈಗ ಹೊಸವಾಗಿ ಮಾಲೆ ಹಾಕ ಅವ್ರಿಗೆ ರೀ. ಹ್ಞೂ ರೀ.
ಕನ್ನಿಸ್ವಾಮಿಗಳು ಕಂಪಲ್ಸರಿ 48 ದಿನ ವ್ರತ ಆಗಲೇಬೇಕು.
ಹ್ಞೂ ರೀ ಸ್ವಾಮಿಗಳು.
48 ವ್ರತ ಮಾಡಲೇಬೇಕು.
ಹ್ಞೂ ರೀ.
ಅವರು ಮನೆಯಲ್ಲಿ ಅವರ ತಾಯಿ ತಂದೆ ಆಜ್ಞೆ ತೆಗೆದುಕೊಂಡೇ ಸನ್ನಿಧಾನಕ್ಕೆ ಬರಬೇಕು ಮಾಲೆ ಹಾಕೋದಕ್ಕೆ.
ಸನ್ನಿಧಾನ ಬರಬೇಕು. ಹ್ಞೂ ರೀ ಸ್ವಾಮಿ. ಮತ್ತು ಸ್ವಾಮಿಗಳು ಇಲ್ಲಿಂದ್ರ ನೀವು ಶಬರಿಗೆ ಹೊಕ್ಕಿರ್ಲೆ, ಅದೊಂದು ಏನೋ ಗಂಟು ಮೂಟೆ ತೊಗೊಂಡು ಹೊಕ್ಕಿರ್ರಿ ತಲೆ ಮ್ಯಾಗ ರೀ, ಅದು
ಹೌದು ಹೌದು, ಅದು ಇರುಮುಡಿ ರೀ.
ಇರುಮುಡಿ ರೀ,
ಇರುಮುಡಿ ಅಯ್ಯಪ್ಪನಿಗೆ ಪ್ರಿಯವಾದ ಒಂದು ವಸ್ತು ತುಪ್ಪ.
ತುಪ್ಪ ರೀ.
ತುಪ್ಪ ಹಾಗೂ ಇನ್ನಿತರ ಪೂಜಾ ಸಾಮಗ್ರಿ, ಕರ್ಪೂರ ಆಯಿತು, ಗಂಧ, ಭಸ್ಮ, ಕುಂಕುಮ, ಹಾಗೆ ಅಲ್ಲೇ ಮಾಳಿಗೆ ತಮಗೆ ಬಳೆ, ಅರಿಶಿನ, ಕುಂಕುಮ, ಈ ರೀತಿ ಅವರ ದೇವಾನು ದೇವತೆ ಪೂಜೆ ಸಾಮಗ್ರಿಗಳನ್ನ ಅಯ್ಯಪ್ಪ ಸ್ವಾಮಿ ಪ್ರಿಯವಾದ, ಅದರಲ್ಲೂ ಅರಿಮುಡಿಯಲ್ಲಿ ಅಂದರೆ ಅಯ್ಯಪ್ಪ ಸ್ವಾಮಿ ಪ್ರಿಯವಾದ ತುಪ್ಪ.
ಹಾಂ ರೀ ಸ್ವಾಮಿಗಳು. ಹಾಂ ರೀ. ಹ್ಞೂ ರೀ. ಹಾಂ ರೀ. ಹ್ಞೂ ರೀ. ತುಪ್ಪ ರೀ.
ಹಾಂ, ಆ ತುಪ್ಪವನ್ನು ತೆಂಗಿನಕಾಯಲ್ಲಿ ಅದು ಮೂರನೇ ಕಣ್ಣನ್ನು ತೆಗೆದು ಅದರಲ್ಲಿ ತೆಂಗಿನ ನೀರನ್ನು ತೆಗೆದು ಅದರಲ್ಲಿ ತುಪ್ಪವನ್ನು ತುಂಬ್ತಾರೆ ಗುರುಸ್ವಾಮಿಗಳು.
ಹ್ಞೂ ರೀ ಸ್ವಾಮಿಗಳು. ಹ್ಞೂ ರೀ. ಹ್ಞೂ ರೀ ಸ್ವಾಮಿಗಳು.
ಗುರುಸ್ವಾಮಿ ತುಪ್ಪವನ್ನು ತುಂಬಿ ಇರುಮುಡಿ ಕಟ್ಟಿ ಇರುಮುಡಿ ಹೊತ್ಕೊಂಡು ಶಿರದ ಮೇಲೆ ಇರುಮುಡಿ ಹೊತ್ಕೊಂಡು ಅಯ್ಯಪ್ಪ ಸ್ವಾಮಿ ಶಬರಿಮಲೆಗೆ ಪ್ರಯಾಣ ಮಾಡ್ತಾರೆ.
ಹ್ಞೂ ರೀ. ಹ್ಞೂ ರೀ ಸ್ವಾಮಿಗಳು. ಹಾಂ ಸರ್. ಅಲ್ಲಿ ಶಬರಿಮಲೆಗೆ ಹೋಗಿರಿ ಸ್ವಾಮಿಗಳ, ಅಲ್ಲಿ ಹೋದ ಬಳಿಕ ಒಂದು ಜ್ಯೋತಿರ್ಲಿಂಗ ಕಾಣ್ತೈತ್ರಿ, ಅದು ಯಾವ ಟೈಮಿಗೆ ಕಾಣ್ತೈತ್ರಿ?
ಇಲ್ಲಿಂದ ನಾವು ಹೋದರೆ, ಶಬರಿಮಲೆಯಿಂದ ಹೋದರೆ ಮೊದಲು ಎರ್ಮಲೆ ಅಂತ ಇರುತ್ತೆ.
ಹ್ಞೂ ರೀ ಸ್ವಾಮಿ. ಹ್ಞೂ ರೀ.
ಎರ್ಮಲೆಯಲ್ಲಿ ಬಣ್ಣ ಆಡಿ ಬೇಟೆ ಆಡಿ ಅಲ್ಲಿಂದ ಒಂದು ದೊಡ್ಡ ಪಾದ ನಡಿಗೆ ಅಂತ ಬರುತ್ತೆ.
ಹ್ಞೂ ರೀ.
ಆ ದೊಡ್ಡ ಪಾದ ನಡಿಗೆ ಮುಖಾಂತರ ನಾವು ಪಂಪಾಕ್ಕೆ ಹೋಗ್ಬೋದು.
ಹ್ಞೂ ರೀ.
ಪಂಪಾದ ಮತ್ತೆ ಅಲ್ಲಿ ಪಂಪ ಸ್ನಾನ ಮಾಡಿಕೊಂಡು ಸಣ್ಣ ಪಾದ ಅಂತ ಇರುತ್ತೆ. ಆ ಸಣ್ಣ ಪಾದ ನಡೆದುಕೊಂಡು ಆ ಶಬರಿಮಲೆ ತಲುಪೋದು.
ಹ್ಞೂ ರೀ ಸ್ವಾಮಿಗಳು. ಹ್ಞೂ ರೀ.
ಅಲ್ಲೇ 18 ಮೆಟ್ಲು ಹತ್ತಿ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ, ದರ್ಶನ ಮಾಡಿದ ನಂತರ ನಾವು ಇರುಮುಡಿಯನ್ನು ಬಿಚ್ಚಿ ಅದು ತುಪ್ಪವನ್ನು ತೆಗೆದು ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕ ಮಾಡ್ತೇವೆ.
ಹ್ಞೂ ರೀ ಸ್ವಾಮಿಗಳು. ಹ್ಞೂ ರೀ. ಹ್ಞೂ ರೀ. ಅಭಿಷೇಕ ಮಾಡ್ತೀರಾ ಸ್ವಾಮಿಗಳು? ಈಗ ಜ್ಯೋತಿರ್ಲಿಂಗ ಕಾಣ್ತೈತಿಲ್ಲ, ಅದು ಎಷ್ಟು ನಿಮಿಷ ಕಾಣ್ತೈತ್ರಿ?
ಜ್ಯೋತಿ ಅಂದರೆ ಮಕರ ಸಂಕ್ರಮಣದ ದಿನ ಜನವರಿ 14 ಬರುತ್ತೆ.
ಹಾಂ ರೀ. ಬರ್ತಾರೆ
ಅದು ಸೂರ್ಯಾಸ್ತ
ಸೂರ್ಯಾಸ್ತ ಸಮಯದಲ್ಲಿ ರೀ.
ಸಮಯದಲ್ಲಿ 6:45ಕ್ಕೆ ಕಾಣಿಸುತ್ತೆ.
ಹಾಂ ರೀ. ಎಷ್ಟು ಒಂದು 2 ನಿಮಿಷ ಕಾಣ್ತೈತೇನು ರೀ?
ಅದು 3 ಸೆಕೆಂಡಲ್ಲಿ ಇರುತ್ತೆ.
3. ಹಾಂ ರೀ.
ಅದು 3 ಸೆಕೆಂಡಲ್ಲಿ ಅಯ್ಯಪ್ಪನ ದರ್ಶನ ಆಗಬೇಕು. ಅದು 3 ಸಲ ಈಗ ಬಂದು ಹೋಗಿಬಿಡುತ್ತೆ ಅಷ್ಟೇ.
ಹ್ಞೂ ರೀ. ಆದ್ರೆ ಈಗ ಒಬ್ಬರಿಗೆ ಹೆಂಗೆ ರೀ ಸ್ವಾಮಿಗಳು, ಒಬ್ರಿಗೆ ಮತ್ತೆ 8 ಸೆಕೆಂಡ್ದಾಗ ಒಬ್ರಿಗೆ ಕಾಣ್ತು, ಒಬ್ರಿಗೆ ಇಲ್ಲ.
ಅದು ಭಕ್ತಿದು ಅನ್ಬೋದು.
ಹಾಂ ರೀ.
ಮತ್ತು ಆ ರೀತಿಯಲ್ಲಿ ಸ್ವಲ್ಪ ಮಂಜನ್ನು ಒಂದು ಕೆಲವೊಂದು ಸ್ನಾನದ ಜಾಗ ಇದ್ದಾವೆ.
ಹಾಂ ರೀ.
ಆ ಜಾಗದಲ್ಲಿ ಮಾತ್ರ ಅಷ್ಟೇ ನಿಂತರೆ ಅಷ್ಟೇ ಜ್ಯೋತಿ ಕಾಣುತ್ತೆ, ಎಲ್ಲ ಕಡೆ ನಿಂತರೆ ಕಾಣೋದಿಲ್ಲ.
ಹಾಂ ರೀ ಸರ್. ಹ್ಞೂ ರೀ. ಎಲ್ಲ ಕಡೆ ಕಾಣೋದಿಲ್ಲ ರೀ.
ಗುಡ್ಡಗಾಡು ಪ್ರದೇಶ ಇರೋದ್ರಿಂದ ಗುಡ್ಡದಲ್ಲಿ ಕಾಡು ಬೆಟ್ಟ ಇರೋದ್ರಿಂದ ಎಲ್ಲ ಮರಿಯಾಗಿಬಿಡುತ್ತೆ.
ಹಾಂ ರೀ. ಹಾಂ ರೀ ಸ್ವಾಮಿಗಳು.
ಹೀಗಾಗಿ ನಾವು ಯಾವ ಜಾಗದಲ್ಲಿ ಜ್ಯೋತಿ ಕಾಣುತ್ತೋ ಅದೇ ಜಾಗದಲ್ಲಿ ನಿಂತು ನೋಡಿದರೆ ಮಾತ್ರ ಜ್ಯೋತಿ ಕಾಣುತ್ತೆ.
ಹಾಂ, ಜ್ಯೋತಿ ಕಾಣುತ್ತಾರೆ. ಆಯ್ತು ರೀ.
ದೇವರು ಈಗ ಬಂದ್ಬಿಟ್ಟು ಸ್ವಾಮಿಗಳ ಅಗ್ನಿ ಪೂಜೆ ಎಲ್ಲ ಹಾದ್ರಿ. ಅಗ್ನಿ ಪೂಜೆ ಹಾದ ಈಗ ಅಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡತ್ತಾರ್ರಿ. ಅಂದ್ರೆ ತುಪ್ಪ ಹಣ್ಣು ಹಾಲಣ್ಣು ರೀ ಎಲ್ಲ ಎರಸ್ತಾರ್ರಿ. ಅದನ್ನು ಅಟ್ ತೋರಿಸ್ತಾನು. ಈಗೆಲ್ಲ ಅಗ್ನಿ ಪೂಜೆದಿಂದ ಹಾದ ಈಗ ಅಲ್ಲಿ ಹೋಗಿ ಅಲ್ಲಿ ನೋಡ್ರಿ ದೇವರು, ಅಲ್ಲಿ ನೋಡ್ಬೋದ್ರಿ. ಅಲ್ಲಿ ಪೂಜೆ ನಡ್ದೈತ್ರಿ. ಹಾಗಿದ್ರೆ ಬರ್ರಿ ದೇವರು, ಎಲ್ಲ ಪೂಜೆ ತೋರಿಸ್ತಾನು ಬರ್ರಿ. ಹಾಗಿದ್ರೆ ದೇವರು ಅಯ್ಯಪ್ಪ ಸ್ವಾಮಿ ಈಗ ಪೂಜೆ ನಡ್ದೈತ್ರಿ.
ಸ್ವಾಮಿಯ ದರ್ಶನ ಪಡೆಯಾಕ, ದರ್ಶನ ಪಡೆಯಾಕ ಕರ್ಕೊಂಡ ಬಾರೋ ಕನ್ಯಾ ಸ್ವಾಮಿ ಶಬರಿಗೆ ಹೋಗಲಾಕ, ಹೋಗಲಾಕ. ಭಕ್ತಿ ಕಂಠದಲ್ಲಿ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆಯಾಕ, ದರ್ಶನ ಪಡೆಯಾಕ.
ಮೆಟ್ಟಿಲು ಶರಣ ಪೋನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನ ಪೋನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ಐದನೇ ಮೆಟ್ಟಿಲು ಶರಣ ಪೋನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನ ಪೋನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ಆರನೇ ಮೆಟ್ಟಿಲು ಶರಣ ಪೋನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನ ಪೋನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ಏಳನೇ ಮೆಟ್ಟಿಲು ಶರಣ ಪೋನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನ ಪೋನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ಎಂಟನೇ ಮೆಟ್ಟಿಲು ಶರಣ ಪೋನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನ. ನಿತ್ಯನರ್ತನಂ ಹರಿಹರಾತ್ಮಜಂ ದೇವಮಾಶ್ರಯೇ ಶರಣಮಯ್ಯಪ್ಪ ಪ್ರಾಣನಾಯಕಂ.